ಸೊಸೆನ ಮಾತಾಡಿಸ್ತಿರ್ಲಿಲ್ಲ, ಸೊಸೆನ ಕಂಡ್ರಾಗ್ತಿರ್ಲಿಲ್ಲ. ಮಗ ಸೊಸೆ ಅಂದರೆ ಕಂಡ್ರಾಗ್ತಿರ್ಲಿಲ್ಲ. ಗಗನ ನನಗೆ ಪಾಪ ಬೋಲೋಯಿ ಅನ್ಸವಳೆ. ಈಗ ನೋಡು, ಹಂಗೆ ಎಲ್ಲಾರ ಥರ ಹಿಂಗೆ ಚೆನ್ನಾಗಿದ್ಲು ಅಮ್ಮಂಗೆ ಮಾತಾಡ್ತಾಳೆ ಇವಳು. ಸೌಡಿ ಬಿಡಮ್ಮ, ಅದಕ್ಕೆ ಯಾಕೆ ಹೆದ್ರಿಕೆ ಅಂತ ಏನು ಅವಳು ಪೊಲೀಸ್ ಕಂಪ್ಲೇಂಟ್ ಕೊಟ್ಟಕ್ಕೆ ಹೆದರಿಕೆ ಬಿಡ್ತಾರೆ ಅಂತ ತಿಳ್ಕೊಂಡವಳೆ. ನಾವು ಕೊಡೋಣ ನಡಿ, ಅವ್ರು ಕೊಟ್ರೆ ನಾವು ಕೊಡ್ಬೇಕು ಅಷ್ಟೇನೆ. ಏನು ಪೊಲೀಸ್ನವ್ರಿಗೆಲ್ಲನ ಎದುರಿಸ್ತೇಟ್ಗೆ ಹೆದರಿಕೆ? ನ್ಯಾಯ ಯಾವ ಕಡೆ ಇರುತ್ತೋ ಅವ್ರ ನ್ಯಾಯ ಆ ಕಡೆ ಕೇಳ್ತಾರೆ. ಏನು ಅವಳು ಮತ್ತೆ ದುಡ್ಡು ಐತೆ, ನಾನು ಹೇಳ್ತೀನಿ, ನನಗೆ ಅವ್ರ ಪರಿಚಯ ಇದ್ದಾರೆ, ಇವ್ರ ಪರಿಚಯ ಇದ್ದಾರೆ ಅಂತ ಅವಳು ತಿಳ್ಕೊಂಡಿದ್ದು. ನಮಗೂ ಪರಿಚಯ ಇದ್ದಾರೆ, ನಮಗೂ ಎಲ್ಲ ಗೊತ್ತೈತೆ. ನಾನು ಎಲ್ಲರನ್ನೂ ಕಂಡಿದ್ದೀನಿ, ನನಗೂ ನಾನು ಪರಿಚಯ ಮಾಡ್ಕೊಂಡಿದ್ದೀನಿ ಅವ್ರನ್ನ. ನನಗೂ ಎಲ್ಲ ಗೊತ್ತೈತೆ, ನನಗೆ ಯಾರು ಹೇಳಬೇಕು ಯಾರು ಬಿಡಬೇಕು ಅಂತ ನನಗೂ ಚೆನ್ನಾಗಿ ಗೊತ್ತೈತೆ. ಏ ಅದಕ್ಕೆ ಮೊದಲ ನೋಡು ಆಗಲ್ಲ ಅಂತಿದ್ಲು, ಇವಾಗ ಹಂಗೇನೆ ಹೆಂಗೆ ಬರ್ತಾಳೆ ಮಗ ಸೊಸೆ ಪರವಾಗಿ. ಅಯ್ಯೋ, ನಾನು ಯಾವಾಗ ನಾವು ಬೈಕೊಂಡ್ರು ಹೆಂಗೆ ಅವಳು ಬಾಯಿಗೆ ಬಂದಂಗೆ ಬೈಕೆಮಾಳು, ಬಾಯಿಗೆ ಬಂದಂಗೆ ಬೈಕೆಮಾಳು. ಹ್ಞೂ, ಆವಾಗ ಸೆನಕ್ಕಿತ್ತು, ಇವಾಗ ಒಂಥರ ನೋಡೋಕ್ಕಾಗಲ್ಲ ಅವಳನ್ನ. ಹಂಗೆ ಏನು ಹಂಗೇನೆ ಮಗ ಸೊಸೆ ಅಂತ ನೆಕ್ಕಮದು ಎದೆ ದೇಸ್ಕೆಲ್ಲ ಹೋಗಿ ಬದುಕು ಮಾಡೋದು ಹಿಂಗೆ ಮಾಡ್ತಾಳೆ.
ಅವ್ರಿಗೆಲ್ಲ ಎಲ್ಲಿ ಧೈರ್ಯ ಐತೆ? ಗುಂಡಮ್ಮನಿಗೆಲ್ಲ ಎಲ್ಲಿ ಧೈರ್ಯ ಐತೆ ಹೋಗಿ ಪೊಲೀಸ್ ಕಂಪ್ಲೇಂಟ್ ಕೊಡೋಕೆ? ನನ್ನ ಮಗು ಎಲ್ಲಿ ಧೈರ್ಯ ಐತೆ ಹೇಳು? ಅವನಿಗೆ ಧೈರ್ಯ ಇಲ್ಲ ಗುಂಡಮ್ಮನಿಗೆ, ಅವನಿಗೆ ಧೈರ್ಯನೇ ಇಲ್ಲ. ಅವ್ನು ಸೊಂಜ್ಗ ಅವ್ನು ಬರೀ ಕೆಲ್ಸಕ್ಕೆ ಹೋಗೋದೇ ಆಯಿತು. ಅವಳ ಅದೃಷ್ಟ ಹೋಗ್ತಾಳೆ, ನೋಡೋಣ ಹೇಳು. ಅದು ಹೆಂಗೆ ಕಂಪ್ಲೇಂಟ್ ಕೊಡ್ತಾಳೆ, ಅದೇನು ಮಾಡ್ತಾಳೆ ಏನು ಎತ್ತ ಅಂತೇಳಿ ನೋಡೇ ಬಿಡೋಣ. ಹ್ಞೂ, ಅದೇನು ಮಾಡ್ತಾಳೆ ಮಾಡಲಿ, ನೋಡೋಣ.
ಅದಕ್ಕೆ ನಿಮ್ಗೆ ಹೇಳಿದ್ದು ಮಾತಾಡಬೇಡ್ರಪ್ಪ. ಗಾಡಿಗೆಲ್ಲ ಕಿವಿ ಇರ್ತವೆ, ಗೋಡೆ ಮೇಲೆಲ್ಲ ನಿಂತ್ಕೊಂಡು ಆಲಿಸ್ತಿರ್ತಾರೆ, ಕೇಳಿಸ್ಕೊಂತಿರ್ತಾರೆ, ಏನು ಮಾತಾಡ್ತಾರೆ ಏನು ಎತ್ತ ಅಂತ ಬರೇ ಇದನ್ನೇ ನೋಡ್ತಿರ್ತಾರೆ. ಅದಕ್ಕೆ ಬೇಡ ಕಣಪ್ಪ, ಮಾತಾಡಬೇಡ್ರಿ ಮಾತಾಡಬೇಡ್ರಿ ಅಂತ ನಾನು ನಿಮ್ಗೆ ಹೇಳಿ ಬಂದಿದ್ದೀನಿ. ಮಾತಾಡಿದ್ದೀರ ಸುಮ್ಮನೆ ಹೋಗತ್ತ. ಅವಳು ಕೇಳಿಸ್ಕೊಂಡಿರೋದಕ್ಕೆ ಮಾತಾಡೋದು, ಕೇಳಿಸ್ಕೊಂಬ್ಲಿಲ್ಲ ಅಂದ್ರೆ ಸುಮ್ಮನೆ ಇರಾಳು. ಹಾಂ, ಆತು ನೋಡಪ್ಪ, ನಂಗೆ ಗೊತ್ತಿಲ್ದಲೆ ಏನು ಮಾತಾಡೋದು ಅಂತ ಸುಮ್ಮನಿದ್ಲು. ಗನ್ಮ ಮಾತಾಡ್ಸಾಳು. ಪೊಲೀಸ್ ಕಂಪ್ಲೇಂಟ್ ಕೊಡ್ತೀವಂತ ಹೋದ್ರಮ್ಮ. ಅವಳು ಎಲ್ಲ ಹೇಳಿಲ್ಲೇನ ಸೊಸೆತಾಗೆ, ತಾಡಿ ಅದೆಲ್ಗನ ಎಂಥದೋ ಇದಕ್ಕೆ ಕಂಪ್ಲೇಂಟ್ ಕೊಡ್ತೀನಿ ಮಹಿಳಾ ಆಯೋಗಕ್ಕೆ, ಮಹಿಳಾ ಸಹಾಯವಾಣಿಗೆ ಅಂತೇಳಿ ಹೇಳ್ತಿದ್ರು. ಕಂಪ್ಲೇಂಟ್ ಕೊಟ್ಟು ಮಾಡಿಸ್ತೀವಿ ಹೆಣ್ಮಕ್ಳಿಗೆ ನೋಡಿ ಈ ರೀತಿ ಬರ್ದವ್ರೆ ಅಂತೇಳಿ ಹೇಳ್ತೀವಿ ಅಂತ ಹೇಳ್ತಿದ್ರು. ಕಂಪ್ಲೇಂಟ್ ಕೊಡ್ತೀವಿ ಅಂತ ಹೇಳಿ ಮಾತಾಡ್ತಿದ್ರು. ಹ್ಞೂ, ಅದಕ್ಕೇನೆ ಏನೇನು ಮಾಡ್ತಾರೇನೋ, ಏನು ಸುಮ್ಮನೆ ಎದುರಿಸ್ತಾರ. ಕೊಡ್ಲಿ ಬಿಡಾಕ. ಅಯ್ಯೋ, ನನಗೂ ಗೊತ್ತೈತೆ, ನಾನು ಹೆಂಗೇನು ಅಂತ ನಾನು ಎಲ್ಲ ತಿಳ್ಕೊಂಡಿದ್ದೀನಿ. ಹ್ಞೂ, ನಾವು ಕೊಡ್ತೀವಿ. ನಮ್ಮ ಮೇಲೆ ಸುಮ್ಮನೆ ಈ ರೀತಿ ಎಲ್ಲನ ಮಾತಾಡ್ತಾಳೆ, ಊರು ತುಂಬ ಎಲ್ಲ ಇಲ್ಲ ಸಲ್ಲದೆಲ್ಲ ನಮ್ಮ ಬಗ್ಗೆ ಹೇಳ್ಕೊಂಬತ್ತಾಳೆ. ನಾವು ಬೆಂಗ್ಳೂರಿಗೆ ಹೋಗೋದು ಹೋಗಿ ದುಡಿದ್ರೂ ಅಲ್ಲಿ ಇಲ್ಲಿ ಹೋಗಿದ್ದಾರೆ ಅವಳು, ಅಲ್ಲಿ ಇಲ್ಲಿ ಅವ್ರ ಇವ್ರ ಜೊತೆ ಓಡಾಡ್ತಾಳೆ ಅಂತೇಳಿ ನಮ್ಮ ಬಗ್ಗೆ ಎಲ್ಲ ಕೆಡ್ತಾ ಮಾತಾಡ್ತಾರೆ ಅಂತ ಹೇಳ್ತೀವಿ. ನಾನು ಬೆಂಗ್ಳೂರಿಗೆ ಹೋದಾಗ ಬಸಪ್ಪ ಹುಡುಗಿ ಅಲ್ಲೆಲ್ಲ ಓಡಾಡುತ್ತಂತೆ ಯಾರ ಜೊತೆಗಾನ ಹಂಗೆ ಹಿಂಗೆ ಅಂತ ಹೇಳ ನಾನು. ನಮ್ಮ ಅಪ್ಪ ಎಂತಾಗ ಬಸಪ್ಪ ಹಾಂ ಕುಡ್ದು ಗಲಾಟೆ ಮಾಡಲಿ ನಮ್ಮ ಅಮ್ಮನ ಮೇಲೆ ಅಂತ. ಹ್ಞೂ, ಆ ಬಸಪ್ಪನೂ ಒಳ್ಳೆನಲ್ಲ ಅವನು, ಮಂಗ್ಳೆ ಅಂತಾನು. ಅಲ್ಲ ಕಣೆ ಅಂಜಲಿ, ನಮ್ಮ ಅಯ್ಯಪ್ಪ ಕುಡಿತಾನೆ ಎಂಬುದು ಗೊತ್ತಿದ್ದು ಕೊಟ್ಟು ಅಂತ ಅಂತವೆ ಹೇಳೋದು ಅವ್ನು ಬಸಪ್ಪ. ನಾವು ಬಿಡು ನಮ್ಮ ಅಯ್ಯಪ್ಪಂತೂ ಕುಡ್ಕ ಅಲ್ಲೂ ಇಲ್ಲೂ ಕುಡ್ದು ಓಡಾಡ್ತಾನೆ, ಅದಕ್ಕೇನೆ ನಮ್ಮ ಹುಡುಗರನ್ನ ಹೋಗಿ ಬೆಂಗ್ಳೂರು ಕಡೆಗೆ ದುಡ್ಕೊಂಬರ್ಲಿ ಅಂತ ಹೇಳಿ ನಾವು ಏನೋ ಕಷ್ಟಪಟ್ಟು ನಮ್ಮ ಹುಡುಗರನ್ನ ಓದಿಸಿ ನಾನು ಸಾಕಿ ಬೆಳೆಸಿ ಸೊಲ್ವಿ ಬಿಡು, ಏನೋ ಹೋಗಿ ನಾಲ್ಕು ಕಾಸು ದುಡ್ಕೊಂಬರ್ಲಿ ಹೇಳು ಅಂತೇಳಿ. ಮನೆಯಾಗಿದ್ರೆ ಹೆಣ್ಮಕ್ಳು ಹಿಂಗಿರೋದೇನೆ, ನಾಲ್ಕು ಕಡೆಗೆ ಓಡಾಡಬೇಕು, ದುಡ್ಡು ಕಾಲು ತೆಗ್ದೋಗಿ ದುಡ್ಕೋಬೇಕು ಹೆಣ್ಮಕ್ಳು ಅವ್ರವ್ರ ಖರ್ಚಿಗೆ ಅಂತೇಳಿ ನಾನು ನನ್ನ ಮಗಳನ್ನ ಬೆಂಗ್ಳೂರಿಗೆ ಕಳ್ಸಿರಿ. ನಮ್ಮ ಅಯ್ಯಪ್ಪನ ಕೊಟ್ಟೆ, ನಿಮ್ಮ ಹುಡುಗಿ ಅಲ್ಲಿ ಆರ್ಕುಟನ ಓಡಾಡುತ್ತಂತೆ ಕಾರ್ನಾಗೆಲ್ಲನ ಹಂಗೆ ಹಿಂಗೆ ಅಂತ ಹೇಳೋಣಂತೆ. ಅಲ್ಲ ಇವನಿಗೆ ನೀಟು ಬೇಡವೆ ಈ ಬಸಪ್ಪಗೆ ಹಿಂಗೆ ಹೇಳಕ್ಕೆ? ಹಾಂ, ನಮ್ಮ ಮನೇದು ಮಾತ್ರ ಒಂದು, ಅವ್ರ ಮನೇದು ಮಾತ್ರ ಹಿಂಗ? ಅವ್ರ ಮನೆಯಾಗ ಒಬ್ಳು ಮಗಳ ಇದ್ದಾಳೆ ಮತ್ತೆ ಅದನ್ನು ಹೇಳಲ್ಲ. ಹಾಂ, ನಾವಿರಲ್ಲ ಒಬ್ಳು ಮಗಳು ಅಂತ ಎಂತ ಚೆನ್ನಾಗಿ ಸಾಕಿದ್ದೀವಿ. ಹಂಗೇನೆ ಕೆಳಕ್ಕೆ ಬಿಟ್ಟರೆ ಮಣ್ಣಾಗುತ್ತೆ ಅಮ್ಮಂಗೆ ನಮ್ಮ ಅಮ್ಮನಿಂದ ನಾನು ಸಾಕಿರೋದು ಗೊತ್ತೇ. ಅಷ್ಟು ಚೆನ್ನಾಗಿ ನಮ್ಮ ಹುಡುಗನೂ ಸಾಕಿಲ್ಲ, ಅಷ್ಟು ನಮ್ಮ ಅಮ್ಮನಿಂದ ನಾನು ಹಂಗೆ ಸಾಕಿದ್ದೀನಿ. ಮತ್ತೆ ಒಳ್ಳೆಯವರಲ್ಲ ಅಲ್ಲ, ಕಂಪ್ಲೇಂಟ್ ಕೊಡ್ತೀವಿ ಅಂತ ಹೋಗ್ಯಾವಲ್ಲ ಇಷ್ಟಿಷ್ಟು ವಿಷಯಕ್ಕೆ. ಏನೋ ಬಿಡು ಅಂತೇಳಿ. ಅಲ್ಲ ನೀವಾದರೂ ಹೋಗಿ ಸುಮ್ಮ ತಪ್ಪಾತಂತ ಕೇಳ್ಕೊಳ್ರಿ ಮರಮಂಟಿ, ಹೋಗಿ ಏನೋ ಬರೋದ್ವಿ ಅಂತ ಒಟ್ಟು ಸುಮ್ಮನೆ ದೊಡ್ಡ ರಾಮಾಯಣ ಅವ್ರು ಒಳ್ಳೆಯವರಲ್ಲ. ನಮ್ಮ ವಿಷಯದಾಗೆ ನೋಡಲಿಲ್ವೇ ನೀವು? ಎಲ್ಲ ಸುಮ್ಮನೆ ನಾವು ಅಲ್ತಕ್ಕೆ ಹೋಗಿ ಹಿಂಗೆ ಎಲ್ಲನ ನಾನು ಇವರು ಅಂಜಲಿ ಅಕ್ಕನು ಒಂದೀಟೆಲ್ಲ ಹೂವಿನ ಗಿಡಕ್ಕೆ ಸುಮ್ಮನೆ ಹಿಂಗೆ ಹೋಗಿ ಹಿಂಗೆ ಔಷಧಿ ಹಾಕಕ್ಕೆ ಹೋಗಿದ್ಕೇನೆ ಅವರು ಎಷ್ಟು ಇದನ್ನು ಮಾಡಿದ್ರು, ಎಷ್ಟು ರಂಪ ರಾಮಾಯಣ ಮಾಡಿರು.
ನಾವು ಹೆದ್ರಿಕಮಲ್ ಬಿಡು, ಯಾರು ತಗ ಮಾಡ್ದಂಗೆ ನಮ್ಮ ತಗ ಅವೆಲ್ಲ ಮಾಡೋರು ನಡೆಯಲ್ಲ. ಓ ಅದೇನು ಮಾಡ್ತಾರೆ ಮಾಡಲಿ, ಗೊತ್ತಾಗುತ್ತೆ. ಓಹೋ ನಾವೇನು ಹೆದ್ರಕಮಲ್ಲ, ಏನು ಆಟ ಆಡ್ತಾರೆ? ನಾವ್ಯಾಕೆ ಅವ್ರ ಮುಂದೆ ತಲೆ ತಗ್ಗಿಸ್ಬೇಕು ಅಂಜಲೇಕ? ನಾವು ಹೋಗಲ್ಲ ಬಿಡು. ನಾನು ನನ್ನ ತಂಗಿ ಯಾವತ್ತೂ ಯಾರಿಗೂ ತಲೆ ಬಾಗಲ್ಲ. ಓಹೋ ಅದೇನಾಗುತ್ತೋ ಆಗಲಿ, ನೋಡೇ ಬಿಡೋಣ. ಕಂಪ್ಲೇಂಟ್ ಕೊಡ್ತಾರ ಕೊಡಲಿ, ನಾವು ಎಲ್ಲ ಕಾಣಿದೀವಿ. ನಾನು ಕರೆಸ್ತೀನಿ, ನನ್ನ ತಂಗಿನೇ ಎಲ್ಲ ಕಂಡವಳೆ.
ನಮ್ಮ ಸ್ಮೈಲ್ ಹುಡ್ಗಗೆ ಫೋನ್ ಮಾಡ್ತೀನಿ ತಡಿ. ನಮ್ಮ ಸ್ಮೈಲ್ ಹುಡ್ಗಗೆ ಫೋನ್ ಮಾಡಿದ್ರೆ ಎಲ್ಲ ಕಂಡಿದ್ದಾನೆ. ನಾವು ಏನೋ ತಿಳ್ಕೊಬಿಟ್ಟವ್ರು, ಏನು ಯಾರೂ ಕಂಡಿಲ್ಲ ಅಂತ. ಇವಾಗಲೇ ಸ್ಮೈಲ್ ಬಾಯಿಗೆ ನಾನು ಫೋನ್ ಮಾಡ್ತೀನಿ. ಯಾರೇ ಸ್ಮೈಲ್ ಹುಡ್ಗ ಅಂತಂದರೆ ನನಗೆ ಇನ್ಸ್ಟಾಗ್ರಾಮ್ನಾಗೆ ಫ್ರೆಂಡ್ ಆಗ್ಬಿಟ್ಟವನೆ ಸ್ಮೈಲ್ ಹುಡ್ಗ ಅಂತೇಳಿ, ಸ್ಮೈಲ್ ಬಾಯ್ ಅಂತೇಳಿ ಅವನ ಹೆಸರು. ಇನ್ಸ್ಟಾಗ್ರಾಮ್ನಾಗ ಅದೇ ಹಾಕೋಣವನೇ ಫ್ರೆಂಡ್ ಆಗೋನು, ಅವನಿಗೆಲ್ಲ ಚೆನ್ನಾಗಿ ಗೊತ್ತು. ಅವನೊಂಥರ ದೊಡ್ಡ ವ್ಯಕ್ತಿ ಇದ್ದಂಗೆ ಸ್ಮೈಲ್ ಬಾಯ್ ಅಂತ ಹೇಳಿ ಅವನು ನನಗೆ ಭಾಳ ಚೆನ್ನಾಗೆ ಗೊತ್ತಾಗಿದ್ದಾನೆ. ಸ್ಮೈಲ್ ಸ್ಮೈಲ್ ಸ್ಮೈಲು ಬಾಯ್ ಸ್ಮೈಲ್ ಹುಡ್ಗ ಅಂತ ಹೇಳಿ, ಸ್ಮೈಲ್ ಹುಡ್ಗ ಅಂತ ಹೇಳಿ ಎಲ್ಲ ಕಡೆ ಫೇಮಸ್ ಆಗಿದ್ದಾನೆ. ಹೌದೇನು? ಹ್ಞೂ, ಮತ್ತು ಅಂತಾರೆ ನನ್ನ ಕಾರ್ ಸರಿಯಾಗಿ ಇದು ಮಾಡು, ಎಲ್ಲ ಗೊತ್ತೇನು ಹಂಗಾರೆ? ಅವನ ಹೆಸರೇನು? ಸ್ಮೈಲ್ ಬಾಯ್ ಮಧುಸೂದನ್ ಅಂತೇಳಿ ಅವನು, ಮಧುಸೂದನ್ ಅಂತೇಳಿ, ಮಧು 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 ಅಂತ ಕರೀತಾರೆ ಎಲ್ಲಾನ, ಮಧುಸೂದನ್ ಅಂತೇಳಿ, ಸ್ಮೈಲ್ ಬಾಯ್ ಮಧುಸೂದನ್. ಹೌದೇನು? ಹ್ಞೂ, ಅಂತಾರನ್ನ ಕರೆಸಿ ಸರಿಯಾಗಿ ಬೆಂಡೆತ್ಸಿ ಹೇಳ್ತೀನಿ, ಬೆಂಡೆತ್ಸಿರ್ ಗೊತ್ತಾಗುತ್ತೆ.
ಹೆದ್ರ್ಕೊಂಡು ಗಡ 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 ಬೆವರು ಬಿಡ್ತಾರೆ. ಕಂಪ್ಲೇಂಟ್ ಕೊಟ್ಟಿವಿ ಕೊಡ್ತೀವಿ ಅಂತ ಹೇಳಿದ ಮಾತ್ರಕ್ಕೆ ಹೆದ್ರ್ಕೊಬಿಡ್ತಾರೆ ಅಂತ ತಿಳ್ಕೊಬಿಟ್ಟವ್ರೆ. ನಾವ್ಯಾಕೆ ಹೆದ್ರ್ಕೊಂತೀವಿ? ಅದೇನಾಗುತ್ತೋ ಆಗಲಿ, ನೋಡೇ ಬಿಡೋಣ.
ನಾನು ಹೇಳ್ತೀನಿ, ಸಾಕ್ಷಿ ತೋರಿಸ್ರಿ ಅಂತ ಹೇಳ್ತೀನಿ. ಇವ್ರು ಹೋಗಿರೋದು ಅವ್ರು ನೋಡಿಲ್ಲ, ಬರ್ದಿಲ್ಲ. ಇವಳು ಸೌಡಿನೇ ನಾಳೆ ಫೋನ್ ಇರಲಿಲ್ಲ, ಯಾತೂ ಇರಲಿಲ್ಲ. ಕೇಳಮ್ಮಂತ ಬಿಡು, ಫೋನ್ ಇದ್ರೆ ಆತನ ರೆಕಾರ್ಡ್ ಪಕಡ್ ಮಾಡ್ಕೊಂಡವಳು ಅನ್ಬೋದಾಯ್ತು. ಅವಳು ತಗೋ ಫೋನ್ ಇರಲಿಲ್ಲ. ಸಾಕ್ಷಿ ತೋರಿಸ್ರಿ ಅಂತ ಹೇಳ್ತೀನಿ ನಾನು. ಹ್ಞೂ, ಸಾಕ್ಷಿ ತೋರಿಸ್ರಿ, ನಮ್ಮ ಹುಡುಗರು ಹೋಗಿ ಬರ್ದೇವೆ ಅಂಬತ್ತು ಏನು ಸಾಕ್ಷಿ ಏನೋ ಅವರು ನಮ್ಮ ಹುಡುಗರು ಏನಾರು ಹೋಗಿ ಬರ್ದಿರೋದೇನೋ ಇದ್ದಿದ್ರೆ ಇಲ್ಲೇ ತಗೋಬೇಕಾಗಿತ್ತು ಅವ್ರು ಕೇಳೋಕ್ಕೆ. ಹ್ಞೂ, ಅವ್ರಿಗೇನು ಗೊತ್ತಿರಲಿಲ್ಲ. ಇವಳು ಕೇಳಿಸ್ಕೊಂಡು ಇವಳು ಹೇಳಕ್ಕೆ ಹೋಗಿರೋದು. ಇವಾಗ ಸಾಕ್ಷಿ ತೋರಿಸ್ರಿ ಅಂತೀನಿ.
ಮೊಬೈಲ್ ಇದ್ದಿದ್ರೆ ವಿಡಿಯೋ ಪಾಡಿ ಎಲ್ಲ ಮಾಡಿಬಿಡಾಳು. ಮೊಬೈಲ್ ಇಲ್ಲದಕ್ಕೆ ಸುಮ್ಕಾಗ್ಯಾಳ ಅವಳು. ಹಾಂ, ಮೊಬೈಲ್ ಇದ್ದಿದ್ರೆ ನಾನು ಏನು ಬೇಕಾದ್ರೂ ಮಾಡ್ತೀನಿ ಅಂಬಳ ಅವಳು ಚೌಡಮ್ಮ. ಅವಳು ಇರಲಿಲ್ಲ ಅದೃಷ್ಟ, ಹೊಲ್ತಕ್ಕೆ ಹೋಗಿರ್ಲಿಲ್ಲ ಅಂದ್ರೆ ಅವಳ್ತಾಗಾದ್ರೆ ಇಸ್ಕೊಂಬರೋಳು. ಅವಳು ಋತು ಮನಿಕೊಂಡಿದ್ಲು ಅವಾಗಲೇ, ಇಸ್ಕೊಂಬಂದಿಲ್ಲ. ಹಾಂ, ಯಾವ ಥರ ರೆಕಾರ್ಡ್ ಪಕಾಡ್ ಮಾಡ್ಕೊಂಡಿಲ್ಲ, ಯಾತ ಮಾಡ್ಕೊಂಡಿಲ್ಲ ಹೇಳು. ಯಾರು ರೆಕಾರ್ಡ್ ಮಾಡ್ಕೊಂಡಿಲ್ಲ, ಎಂಥದ್ದು ಮಾಡ್ಕೊಂಡಿಲ್ಲ. ಸಾಕ್ಷಿ ತೋರಿಸ್ರಿ ಏನು ಅಷ್ಟೇನೆ. ಹ್ಞೂ, ಸಾಕ್ಷಿ ತೋರಿಸಿರಿ ಅಂದರೆ ಸುಮ್ಮನೆ ಆಗ್ತಾರೆ. ಮಾತಾಡೋದು ಮಾತಾಡಿದೀವಿ, ಬರ್ದಿರೋದು ತೋರಿಸ್ರಿ ಅಂತ ಹೇಳೋದು. ಬರ್ದಿರೋದು ತೋರಿಸಿ ಮಾತಾಡ್ರಿ ನೀವು ಅಂತ ಹೇಳ್ತೀನಿ. ಜೋರು ಮಾಡಬೇಕು. ಹ್ಞೂ, ಈಗ ಜೋರು ಮಾಡಿರಿ, ಇವಾಗಿನ ಕಾಲ ಜೋರು ಮಾಡಿರಿ. ಹ್ಞೂ, ನಾವೆಲ್ಲ ಸಪೋರ್ಟ್ ಮಾಡ್ತೀವಿ. ಬೇಕಾರೆ ಕಂಪ್ಲೇಂಟ್ ಕೊಟ್ಟು ಎಲ್ಲ ಹಿಂಗೆ ಮಾಡ್ಯಾರ ಇವರು ಅಂತ ಹೇಳಿ ಈ ಕೆಲ ಜನಗಳಿಗೆ ಕೇಳ್ಕೊಂಬರ್ರಿ ಅಲ್ಲಿ ಅಕ್ಕಪಕ್ಕದಾಗ ಯಾರಾನ, ಇವ್ರು ಆಲೇನು ಬರೀ ಹಿಂಗೆ ಮಾಡಿರೋದೇನಿ ಅಂತ ಹೇಳು. ಹ್ಞೂ, ಸುಮ್ಮ ಸುಮ್ಮನೆ ಅವ್ರ ಮೇಲೂ ಹಿಂಗೆ ದಂಡ ಹಾಕಿ ದುಡ್ಡು ಇಸ್ಕೊಂಡ್ರು ಅಂತ ಹೇಳು. ಅವಾಗ ನಾವು ಎಲ್ಲ ಹೇಳ್ತೀವಿ. ಹ್ಞೂ, ಅಲ್ವೇನೆ ತಾರು? ನಾವು ಅವಾಗೆಲ್ಲ ಹೇಳ್ಬೋದು. ಇಲ್ಲ ಸಹ ಇವ್ರದ್ದು ಯಾವಾಗಲೂ ಇದ್ದಿದ್ದೇನೆ, ಬರೀ ಸುಮ್ಮ ಸುಮ್ಮನೆ ಹಿಂಗೆ ಮಾಡ್ತಾರೆ, ಕೇಣಿ ಕಿತಾಪತಿನ ಅಕ್ಕಪಕ್ಕದಾಗಿದ್ದ ಮೇಲೆ ಚೆನ್ನಾಗಿ ಕಿತ್ಕೊಂಡು ಹೋಗ್ಬೇಕು ಅಂಬಲ್ಲ, ಬರೀ ಹಿಂಗೆ ಮಾಡೋದೇನೆ. ಹಾಂ, ಸುಮ್ಮ ಸುಮ್ಮನೆ ಅವ್ರ ಮೇಲೆ ಅವರೇ ಬರ್ದು ಒಟ್ಟು ಅವ್ರ ದಂಡ ಇಸ್ಕೊಂಬಕ್ಕೆ ಹಿಂಗೆ ಮಾಡ್ತಾರೆ ಅಂಬೋದು. ಹ್ಞೂ, ಅವರೇ ಬರ್ದವ್ರೇನಂತ ಅಂದ್ರಿ. ಹ್ಞೂ, ಅವರೇ ಬರ್ದಿರಬೇಕು, ಅವರೇ ಬರ್ದು ಹಿಂಗೆ ಹೇಳ್ತಾರೆ ಅಂತ ಹೇಳಿ ಮಾತಾಡಿರಾತು. ಹಿಂಗೆಲ್ಲ ನಾ ದುಡ್ಡು ಇಸ್ಕೊಂಬಕ್ಕಾಗಿ ಸುಮ್ಮ ಸುಮ್ಮನೆ ಇವಾಗೆಲ್ಲ ಬೆಂಗಳೂರಿಂದ ನಮ್ಮ ಹುಡುಗರು ದುಡ್ಕೊಂಬಂದವೆ, ಅದನ್ನ ಇಸ್ಕೊಂಬಕ್ಕಾಗಿ ಹಿಂಗೆ ಮಾಡ್ತಾ ಇದ್ದಾರೆ ಕೇಣಿ ಕಿತಾಪತಿನ ನಮ್ಮ ಮೇಲೆ ಅಂತೇಳಿ ಇದ್ದಿದ್ದಂಗೆ ಹೇಳಿರಾತು. ಮತ್ತೆ ಹಂಗೆ ಹೇಳಿದ್ರಾಯ್ತು, ಅವರೇ ಬರ್ದು ಸುಮ್ಮ ಸುಮ್ಮನೆ ಹಿಂಗೆ ಮಾಡ್ತಾರೆ ಅಂತೇಳಿ ನಾವು ಕಂಪ್ಲೇಂಟ್ ಮಾಡೋದು. ಅವ್ರು ಕಂಪ್ಲೇಂಟ್ ಕೊಟ್ಟರೆ ನಾವು ಹೆಂಗೆ ಕಂಪ್ಲೇಂಟ್ ಕೊಡೋಕೆ ಗೊತ್ತಿಲ್ಲ ಅಂತ ತಿಳ್ಕೊಬಿಟ್ಟು ನಾವು ಕೊಡೋದು. ಹಂಗೆಲ್ಲ ಸುಮ್ಮ ಸುಮ್ಮನೆ ನಮ್ಮ ಮೇಲೆ ಈ ರೀತಿ ಮಾಡ್ತಾ ಇದ್ದಾರೆ, ಬೆಂಗಳೂರಿಂದ ದುಡ್ಕೊಂಬ ಹೆಂಗೋ ಪುಕ್ಸಟೆ ದುಡ್ಡು ಸಿಗಲಿ ಅಂತ ಎಲ್ಲರ ಮೇಲೂ ಹಿಂಗೆ ಮಾಡ್ತಾ ಇದ್ದಾರೆ, ನಮ್ಮ ತಗಾಲ 50,000 ಗಟ್ಟಲೆ ಇಸ್ಕೊಂಡ್ರು ಅಂತ ನೀವು ಹೇಳ್ರಿ, ನಾವು ಕಂಪ್ಲೇಂಟ್ ಕೊಡ್ತೀವಿ. ವಿಚಾರಣೆ ಮಾಡ್ಕೊಂಬರ್ರಿ ಸ ಊರಾಗ ಯಾರು ತಗನ ಅಂತ ಹೇಳಿ ಹೇಳು, ಆವಾಗ ಗೊತ್ತಾಗುತ್ತೆ. ನೀವೆಲ್ಲ ಸೈನ್ ಹಾಕ್ರಿ, ಆವಾಗ ಹೋಗಿ ಎಲ್ಲ ಮಾತಾಡ್ಕೊಂಬಂದ್ರೆ ಗೊತ್ತಾಗುತ್ತೆ. ನಾವು ಕಂಪ್ಲೇಂಟ್ ಕೊಡ್ತೀವಿ. ನಮ್ಮ ಅಮ್ಮಣಿ ಹೇಳ್ತಾ ಐತಿ. ಹಾಂ, ಎಲ್ಲ ಗೊತ್ತೈತೆ ನಮ್ಮ ಅಮ್ಮಣಿಗೆ, ಯಾ ಪೊಲೀಸ್ ಹೆಂಗೆ ಏನು ಎಲ್ಲ ಕಂಡ್ಕೊಂಡವಳೆ. ಅವಳಂತೂ ಸುಮ್ಮನಿರಲ್ಲ ನಮ್ಮ ಅಮ್ಮಣಿ. ಹ್ಞೂ, ಅವಳು ಹೆಂಗೆ ಅಂಬೋದು ಜನಗಳಿಗೆ ಗೊತ್ತಿಲ್ಲ. ನೋಡ್ತಾ ಇರಿ, ಆಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.